ನೋಡಮ್ಮ ನೋಡಮ್ಮ, ಮಾವನ್ನ ನನ್ನ ಮದುವೆ ಮಾಡ್ಕೊಳ್ಳೋದ್ ಬಿಟ್ಟು ಅವಳನ್ನ ಮದುವೆ ಮಾಡ್ಕೊಂಡು ಹೇಗೆ ಹೆಂಡತಿ ಕಡೆ ಸಪೋರ್ಟ್ ಮಾಡ್ತಾನೆ ನೋಡಮ್ಮ. ನನ್ನ ಕೈಲಿದೆಲ್ಲ ನೋಡ್ಕೊಂಡಿರೋಕ್ಕಾಗಲ್ಲ. ನನಗೆ ಮಾವ ಬೇಕಂದ್ರೆ ಬೇಕು. ನನ್ನ ಮಾವನ ನಾನು ಯಾರಿಗೂ ಬಿಟ್ಕೊಡೋದಿಲ್ಲ ಅಮ್ಮ. ನನಗೆ ಮಾವ ಬೇಕಮ್ಮ, ನನಗೆ ಮಾವ ಬೇಕು. ಭಾಗ್ಯ, ಏನೇ ಇಂತ ಮಾತಾಡ್ತಿದ್ಯಾ? ಅಲ್ಲ ಕಣೆ, ಅವ್ನ್ ಮದುವೆ ಆಗೋಗೈತೆ, ಇವಾಗ ಏನ್ ಮಾಡಕ್ಕಾಗ್ತದೆ? ನನಗೆ ಮಾವನೇ ಬೇಕು, ನಂಗೆ ಮಾವನೇ ಬೇಕು ಅಂತ ಆಟ ಮಾಡ್ಕೊಂಡು ಕೂತಿದ್ಯಲ್ಲ ಹುಡುಗಿ ನೀನು. ಅಲ್ಲ, ನನ್ ಕೈಲಿ ಏನೂ ಆಗಲ್ಲ ಕಣಮ್ಮ, ಎಲ್ಲ ಕಾಲ ಮೀರೋಗೈತೆ ಕಣೆ, ಸಮಾಧಾನ ಮಾಡ್ಕೋ. ನಿನ್ಗೆ ಅವನಿಗಿನ್ನ ಚೆನ್ನಾಗಿರೋ ಹುಡುಗನ ನೋಡ್ತೀನಿ ಕಣೆ. ಅಮ್ಮ ನಿಲ್ಸಮ್ಮ ನೀನು, ಮಾವಗಿನ್ನ ಚೆನ್ನಾಗಿರೋ ಹುಡುಗನ ಈ ಪ್ರಪಂಚದಲ್ಲಿ ನಿನ್ ಮಹಾರಾಜನೇ ಕರ್ಕೊಬಂದ್ ನನ್ ಮುಂದೆ ನಿಲ್ಸಿದ್ರು ನನಗ ಮಹಾರಾಜ ಬೇಡಮ್ಮ, ನನಗೆ ನನ್ ಮಾವನೇ ಸಾಕು. ಅಯ್ಯೋ ಹುಡುಗಿ, ಏನಮ್ಮ ಮಾತಾಡ್ತಿದ್ಯಾ ನೀನು? ಅದ್ ಸಾಧ್ಯ ಇಲ್ಲ ಕಣೆ, ಅವನಿಗೆ ಮದ್ವೆ ಆಗೈತೆ. ಯಾಕೆ ಸಾಧ್ಯ ಇಲ್ಲ? ಸಾಧ್ಯ ಐತೆ. ಅದಕ್ಕೆ ಏನ್ ಅದಕ್ಕೆ ಮಾತಾಡ್ತಿದ್ದೀರಾ ನೀವು? ಅಲ್ಲ, ಹಿಂಗ್ ಸಾಧ್ಯ ಐತೆ ಅಂತ? ನೋಡಮ್ಮ ಭಾಗ್ಯ, ನೀನ್ ಅಳ್ಬೇಡ. ನೀನ್ ಯಾಕೆ ಅಳ್ತೀಯಾ? ಅತ್ತೆ, ಚಿಕ್ಕ ವಯಸ್ಸಿಂದ ನಾನು ಮಾವನ್ ಎಷ್ಟು ಇಷ್ಟಪಡ್ತಿದ್ದೀನಿ, ನಿಮ್ಮ ಹತ್ರ ಎಷ್ಟು ಸರಿ ಹೇಳಿಲ್ಲ ಅತ್ತೆ ನಾನು, ನಂಗೆ ಮಾವನ್ ಕೊಟ್ಟು ಮದುವೆ ಮಾಡಿಸಿ ಅಂತ. ಹ್ಞೂ ಹ್ಞೂ ಅಂತ ಹೇಳ್ಕೊ ಬಂದ್ಬಿಟ್ಟು ಕೊನೆಗೆ ನೀವು ಅದ್ ಯಾವಳ ಜೊತೆಗೆ ಮದುವೆ ಮಾಡ್ಕೊಟ್ಟೆ ಬಿಟ್ರಲ್ಲ. ಮಾವ ಸಾವಿರ ಹೇಳಿ, ನೀವು ನೀವು ಮದುವೆ ಮಾಡ್ಸೋಕ್ಕಿಂತ ಮುಂಚೆಗೆ ನಾನು ನಿಮಗೆ ನೆನಪಾಗ್ಲಿಲ್ವಾ ಅತ್ತೆ? ಮೋಸ ಮಾಡ್ಬಿಟ್ರೆ ಎಲ್ಲ ಸೇರ್ಕೊಂಡು ನನಗೆ. ನಾನಂತೂ ಬದುಕೋದಿಲ್ಲ. ಮಾವ ಬೇರೆ ಹುಡುಗಿ ಜೊತೆ ಚೆನ್ನಾಗಿರೋದನ್ನ ನನ್ ಕೈಲಿ ನೋಡ್ಕೊಂಡು ಸಹಿಸ್ಕೊಂಡಿರಕ್ಕಾಗಲ್ಲ. ಭಾಗ್ಯ, ನೀನ್ ಸಮಾಧಾನ ಮಾಡ್ಕೊಳಮ್ಮ. ನಾನ್ ನಿಮ್ಮತ್ತೆ ಹಾ ಇನ್ನೂ ಬದುಕಿದೀನಿ, ಯಾಕೆ ಯೋಚನೆ ಮಾಡ್ತೀಯಾ? ಅವಳು ಯಾರೋ ಬಂದ್ಬಿಟ್ಲು ಅಂತ ಅಂದ್ಬಿಟ್ಟು ನೋಡ್ಕೊಂಡು ಸುಮ್ಮನಿರ್ತೀನಿ ಅನ್ಕೊಂಡಿದ್ಯಾ? ನನ್ನ ಮಗ ಆಕಾಶು ಸನ್ಯಾಸಿ ಆಗ್ತೀನಿ ಅಂತ ಹೇಳಿಲ್ಲ ಅಂದಿದ್ರೆ ನಾನಂತೂ ಮದುವೆ ಒಪ್ಕೋತಾರೆ ಇರ್ಲಿಲ್ಲ. ನನ್ನ ಮಗ ಕೇಳ್ಬೇಕಲ್ಲ, ಸನ್ಯಾಸಿ ಆಗ್ತೀನಿ, ಕಾಡ್ಗೆ ಹೋಗ್ತೀನಿ, ದೀಕ್ಷೆ ತಗೋತೀನಿ, ಏನೇನೋ ಹೇಳ್ಬಿಟ್ಟ. ಅದಕ್ಕೆ ಇದೊಂದು ಮದುವೆ ಆಗ್ಲಿ ಅಂತ ನಾನು ಸುಮ್ಮನಾದೆ. ಏನು ಮದುವೆ ಆಗಿದ್ ಮಾಡ್ತಿದ್ದಕ್ಕೆ ಅವಳು ನನ್ನ ಸೊಸೆ ಅಂತ ನಾನು ಒಪ್ಕೊಂಡ್ಬಿಡ್ಬೇಕಾ? ಸಾಧ್ಯ ಇಲ್ಲ ಕಣಮ್ಮ. ನೀನೇ ಯಾವತ್ತಿದ್ರು ನನ್ನ ಸೊಸೆ ನೀನೇ. ಅದಕ್ಕೆ ಏನು ಹೇಳ್ತಿದ್ದೀರಾ ನೀವು? ಅಲ್ಲ, ನಮ್ಮ ಭಾಗ್ಯ ಅದು ಹೆಂಗೆ? ಅದಕ್ಕೆ ಕಾವೇರಿ, ಆ ಕಾವೇರಿಗೆ ನಾನು ಕೊಡೋ ಹಿಂಸೆ ಸಹಿಸ್ಕೊಳಕ್ಕಾಗದೆ ಅವಳೇ ಮನೆ ಬಿಟ್ಟು ಹೋಗ್ತಾಳೆ, ನೋಡ್ತಾ ಇರಿ. ಅಲ್ಲ, ಅದಕ್ಕೆ ಇವೆಲ್ಲ ಆಗ್ತದೆ ಅಂತೀರಾ? ಅಲ್ಲ, ಆಕಾಶು ನಿಜವಾಗ್ಲೂ ಕಾವೇರಿನ ದೂರ ಮಾಡ್ತಾನ? ಅಲ್ಲ, ಅದಕ್ಕೆ ಅವ್ನು ಈಗಲೇ ಇಷ್ಟೊಂದು ಕಾವೇರಿ ಕಡೆ ಕೊಯ್ಸ್ಕೊಂಡು ಮಾತಾಡ್ತಾನೆ, ನಿಮ್ಮ ಮಾತು ಕೇಳ್ತಾನ? ಅದಕ್ಕೆ ಅವ್ನು ಕೇಳಿಲ್ಲ ಅಂದ್ರೆ ಕೇಳಂಗ್ ಮಾಡ್ಕೊಳ್ಳೋದು. ಅವಳು ಹೇಗೆ ಮನೆಗೆ ಬಂದ್ಲೋ ಹಾಗೆ ವಾಪಸ್ ಹೋಗ್ಬೇಕು, ಸ್ವಲ್ಪ ದಿನದಲ್ಲೇ ಹೋಗ್ಬೇಕು. ಇವ್ರ ಮನೆ ಸವಾಸನೆ ಬೇಡಪ್ಪ, ಈ ನನ್ನ ಗಂಡನ ಸವಾಸನೂ ಬೇಡ, ಅವ್ರ ಮನೆ ಸವಾಸನೂ ಬೇಡ ಅಂತ ಅವಳೇ ಡಿಸೈಡ್ ಮಾಡ್ಕೊಂಡು ಹೋಗ್ತಾಳೆ. ಅತ್ತೆ, ನೀವು ಹೇಳ್ತಿರೋದು ನಿಜನಾ? ಕಾವೇರಿನ ಮನೆ ಬಿಟ್ಟು ಓಡಿಸ್ಬಿಡ್ತೀರಾ ನೀವು? ನಿಜ ಹೇಳ್ತೀರಾ ಅತ್ತೆ? ನಿಜನಾ ಇದು? ಹ್ಞೂ ಭಾಗ್ಯ, ನೀನ್ ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ. ಆ ಜವಾಬ್ದಾರಿನ ನನಗೆ ಬಿಟ್ಬಿಡು. ಹಾ, ಆ ಕಾವೇರಿಗೆ ಇವತ್ತು ನಮ್ಮ ಮನೆಗೆ ಬಂದಿರೋ ಮೊದಲನೇ ದಿನನೇ ನಾನು ಏನು ಅಂತ ತೋರಿಸಿದ್ದೀನಿ ಸ್ವಲ್ಪ. ಇನ್ನು ಮೇಲೆ ಐತೆ, ನನ್ನ ಮಗ ಕೆಲ್ಸಕ್ಕೆ ಹೋಗ್ಲಿ, ಯಾವಾಗ ಒಬ್ಳೇ ಇರ್ತಾಳಲ್ಲ ಮನೆ ತವ, ಚೆನ್ನಾಗಿ ಕೆಲಸ ಕೊಡ್ತೀನಿ ಅವಳಿಗೆ. ಹಾ, ಅವಳ ಕೈಲಿ ಆಗಬಾರ್ದು ಮಾಡಕ್ಕೆ ಅಷ್ಟು ಕೆಲಸಗಳನ್ನ ಕೊಡ್ತೀನಿ. ಈ ಮನೆ ಕೆಲಸಗಳನ್ನ ಮಾಡೋಕ್ಕಾಗ್ದೇನೆ ಅವಳು ಸವಾಸನೆ ಬೇಡ ಅಂತ ಬಿಟ್ಟು ಹೋಗ್ಬೇಕು, ಅವಳೇ ಬಿಟ್ಟು ಹೋಗ್ಬೇಕು, ಹಂಗೆ ಮಾಡ್ತೀನಿ.
ಏ ಏ ಏ ವಿಶಾಲಾಕ್ಷಿ, ಅಲ್ಲ ಕಣೆ, ನಿನ್ ಮಗಳು ಚೆನ್ನಾಗಿರೋದು ನಿನ್ಗೆ ಇಷ್ಟ ಇಲ್ವೇನೆ? ಹಾ, ಅವಳ ಸುಖ ಸಂತೋಷ ನಿನಗೇನು ಬೇಡವಾ ನಿನಗೆ ಅಂತ ನೀನೇನ್ ತಾಯಿ, ನೀನ್ ಏನ್ ಹೇಳು? ನಮ್ಮ ಭಾಗ್ಯ ಹಿಂಗೆ ಅಳ್ತಾ ಕುತ್ಕೊಳ್ಳೋದು ಹೆಂಗೆ ನೋಡ್ಕೊಂಡು ಕುತ್ಕೋತೀಯ? ಅತ್ತೆಗೆ ನನಗೇನೆ ಕಳ್ ಚುರುಕಂತದೆ, ನನ್ನ ಅಣ್ಣನ ಮಗಳು ಹಿಂಗೆ ಹತ್ಕೊಂಡು ಕುತ್ಕೋತಾಳಲ್ಲ ಅಂತ ಅಂದ್ಬಿಟ್ಟು. ಹಾ, ಎಷ್ಟು ಆಸೆ ಇಟ್ಕೊಂಡೈತೆ ನಮ್ಮ ಆಕಾಶನ ಬಗ್ಗೆ. ಮದುವೆ ಮಾಡ್ಕೊಂಡ್ರು ಅವನು ಬೇರೆ ಹುಡುಗಿನ ಅವನೇ ಬೇಕು ಅಂತ ಅಂತವಳೆ ಅಂತ ಅಂದ್ರೆ ನಮ್ಮ ಭಾಗ್ಯಂಗೆ ಎಷ್ಟು ಬೇಜಾರಾಗಿರ್ಬೇಕು. ಹ್ಞೂ ಹೇಳತ್ತೆ, ಈ ಅಮ್ಮ ಯಾವಾಗಲೂ ಹಿಂಗೆ ಮಾಡ್ತದೆ, ನನ್ನ ಆಸೆಗಳನ್ನೇ ಅರ್ಥ ಮಾಡ್ಕೊಡಿಲ್ಲ ಇದುವರೆಗೂ. ನಾನು ಯಾಕಾದ್ರೂ ಇಂಥವ್ರ ಹೊಟ್ಟೆ ಗುಟ್ಟದ್ನ ನನಗೊತ್ತು ಸಾಕು ಸಾಕಾಗೋಗೈತತ್ತ. ಅಮ್ಮ ನೋಡಮ್ಮ, ನೀನು ಇನ್ನೊಂದ್ಸತಿ ಏನಾದ್ರು ಇಂಥ ಮಾತಾಡ್ದೆ ನೋಡು, ನಾನು ಕೆರೆನ ಬಾವಿನ ನೋಡ್ಕೋತೀನಿ. ನನಗೆ ಮಾವ ಬೇಕಂದ್ರೆ ಬೇಕಷ್ಟೇ, ಅತ್ತೆಗೂ ನನ್ನ ಪರವಾಗಿ ಅವ್ರೆ. ನೀನು ಸುಮ್ಕಿರು, ನೀನು ನಿನ್ ಪಡ ನೀನು ಊರಿಗೆ ಹೋಗಿ, ನೀನು ನಾನು ಇಲ್ಲೇ ಇರ್ತೀನಿ. ಹೆಂಗನ ಮಾಡಿ ಮಾವನ್ ನನ್ನ ಮದುವೆ ಮಾಡ್ಕೊಳ್ಳೇಬೇಕು. ಮಾವನ್ ಮನ್ಸನ್ನ ಚೇಂಜ್ ಮಾಡಕ್ ನೋಡ್ತೀನಿ ನಾನು. ಹೇಳತ್ತೆ ನೀನು ಒಂಚೂರು ಅಮ್ಮಂಗೆ. ಹ್ಞೂ ಹೇಳೆ ವಿಶಾಲಾಕ್ಷಿ, ನಾನು ಇರ್ತೀನಲ್ಲ, ನೋಡ್ಕೋತೀನಿ, ಸುಮ್ಮನಿರು. ಬಾಗಿನ ಇಲ್ಲೇ ಬಿಟ್ಟು ಒಂದು ಸ್ವಲ್ಪ ದಿನ. ಹಾಂ, ನಾನು ಅವಳು ನೋಡ್ಕೊಂತೀವಿ. ಅವಳಲ್ಲ, ಅವಳು ಬಂದವಳಲ್ಲ ಕಾವೇರಿ, ಅವಳಿಗೊಂದು ಗತಿ ಕಾಣಿಸ್ತೀವಿ ನೋಡ್ತೀರಿ ನೀನು. ಅವಳನ್ನ ಹೆಂಗನ ಮನೆಯಿಂದ ಓಡಿಸ್ಬಿಟ್ಟು ನಮ್ಮ ಬಾಗಿನ ನಾನು ಸೊಸೆ ಹಂಗ ಮಾಡ್ಕೋತೀನಿ ಕಣೆ. ಹಾಂ, ನೀನು ಯೋಚನೆ ಮಾಡ್ಬೇಡ, ಸುಮ್ಕಿರು. ಅದು ಅದಕ್ಕೆ ನನ್ನ ಮಗಳು ಆಸೆ ಏನೋ ಈಡೇರ್ತದೆ, ನನಗೇನೋ ಸಂತೋಷನೇ. ಆದರೆ ಆ ಹುಡುಗಿ ಜೀವನ ಹಾಳಾಗ್ತದಲ್ಲ ಅದಕ್ಕೆ. ಹ್ಞೂ, ನಿನ್ಗೆ ಯಾವಾಗಲೂ ಕಂಡೋರ್ ಜೀವನ ಹಾಳಾಗ್ತದೆ, ಹಂಗೆ ಹಿಂಗೆ ಅದೇ ಚಿಂತೆ ನಿನ್ಗೆ. ನಿನ್ ಮಗಳು ಜೀವನ ಇಲ್ಲಿ ಹಾಳಾಗ್ತಿರೋ ನಿನಗೇನು ಕಣ್ ಕಾಣಿಸಲ್ಲ ನಮ್ಮ ನಿಂಗೆ? ಅಯ್ಯಯ್ಯಯ್ಯ, ಈ ಭಾಗ್ಯ ನಿಧಾನಕ್ಕೆ ಮಾತಾಡೋಸಿ, ಆಚೆ ಕಡೆ ಕೇಳಿಸ್ಕೊಂಡ್ರೆ ಆಕಾಶ್ ಏನ್ ಮಾಡ್ತಾನೆ ಹೇಳು, ಏನ್ ಅನ್ಕತ್ತ ನಿನ್ ಬಗ್ಗೆ? ಇನ್ನೇನ್ ಮತ್ತೀಗ ಇನ್ ನನ್ ಪರ ಮಾತಾಡೋದ್ ಬಿಟ್ಟು ಅವಳ ಪರ ಮಾತಾಡ್ತೀಯ ನೀನು? ನೀನೇನ್ ನಮ್ಮ ಅಮ್ಮನ ಇಲ್ಲ ಅವಳಮ್ಮನ? ಏ ಅದ್ಯಾಕೆ ಹಂಗ್ ಮಾತಾಡ್ತೀಯ ನೀನು? ನೋಡ್ ವಿಶಾಲಾಕ್ಷಿ, ನಿನ್ ಮಗಳು ಆಸೆನ ಈಡೇರ್ಸು ತಾಯಿ ನೀನು. ಬೇಡ ಅನ್ಬೇಡ, ನಾನಿದ್ದೀನಿ, ನಾನು ನೋಡ್ಕೋತೀನಿ ತಂದಲ್ಲ. ನೀನು ಹೂವನು ನಿನ್ ಪಾಡ ನೀನು ಇವಾಗ ಊರಿಗೆ ಹೋಗು. ನಿನ್ ಮಗಳು ಆಸೆ ಈಡೇರ್ಸೋ ಜವಾಬ್ದಾರಿ ನಂದು. ಯಾವತ್ತಿದ್ರು ನಿನ್ ಮಗಳೇ ನಾನು ಸೊಸೆ ಕಣೆ. ಏನವ ಏನೋ, ನಾನು ಎಷ್ಟು ಹೇಳಿದ್ರು ನೀನು ಕೇಳಕ್ಕಿಲ್ಲ. ನಿಂಗೇನು ಬರ್ತದೋ ಅದು ಮಾಡು. ನನಗೇನೋ ನಿನ್ ಜೀವನ ಚೆನ್ನಾಗಿದ್ರೆ ಅಷ್ಟೇ ಸಾಕು ನನಗೆ. ಆಕಾಶನ ಮದುವೆ ಮಾಡ್ಕೊಳ್ಳೋದ್ರಿಂದ ನನಗೇನು ತೊಂದರೆ ಇಲ್ಲ. ನೀನು ಒಟ್ಟಿನ ಸುಖವಾಗಿದ್ರೆ ನನಗೆ ಅಷ್ಟೇ ಸಾಕು ಮಗಳೇ. ವಿಶಾಲಾಕ್ಷಿ, ನೀನು ಏನು ಯೋಚನೆ ಮಾಡಬೇಡ, ನೀನು ಇವಾಗ ಹೋಗು. ಹೋಗಿ ನಮ್ಮ ಅಣ್ಣಂಗೆ ಹೇಳು, ಹಿಂಗೆ ಹಿಂಗಾಯ್ತು, ನಾನು ಹಿಂಗಂದೆ ಅಂತಲೂ ಹೇಳು. ಅಣ್ಣ ಖುಷಿ ಪಟ್ಟಿರ ಅಂದ್ರೆ ಕೇಳು. ಮಗಳನ್ನ ಈ ಮನೆ ಸೊಸೆ ಮಾಡಬೇಕು ಅಂತ ನಮ್ಮ ಅಣ್ಣ ಎಷ್ಟು ಆಸೆ ಪಟ್ಟಿದ್ದ. ನಾನು ಬೇರೆ ಮಾತು ಕೊಟ್ಟಿದ್ದೀನಿ, ನಾನು ಆ ಮಾತನ್ನ ಉಳಿಸ್ಕೊಂಡೇ ಉಳಿಸ್ಕೊತೀನಿ ನೋಡ್ಕೊ. ಸರಿ ಅದಕ್ಕೆ ಆಯಿತು, ನಾನು ಹಂಗಿದ್ರೆ ಹೊಡ್ತೀನಿ, ಹೋಗಿ ಹೇಳ್ತೀನಿ ಅವ್ರಿಗೆ, ನೀವು ಹಿಂಗಂದ್ರಿ ಅಂತ, ಕಾಮಾಕ್ಷಿ ಅದಕ್ಕೆ ಹಿಂಗಂದ್ರು ಅಂತ ಹೇಳ್ತೀನಿ. ನೋಡಿ ಅದಕ್ಕೆ ಒಂಚೂರು ನನ್ನ ಮಗಳ ಕಡೆ ಗಮನ ಕೊಡಿ. ಅವಳೊಂಚೂರು ಅವ್ರು ಚೆನ್ನಾಗಿರೋದು ಅದೆಲ್ಲ ಕಣ್ಣಿಗೆ ಬಿದ್ದರೆ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ಟವಳು. ಹಾಂ, ಅವನೋಗೆ ಅವ್ರಿಬ್ರು ಚೆನ್ನಾಗಿರಕ್ಕೆ ನಾನೆಲ್ಲಿ ಬಿಡ್ತೀನಿ ಹೇಳು, ಅವಕ್ಕೆಲ್ಲ ನಾನು ಅವಕಾಶ ಮಾಡ್ಕೊಡೋದಿಲ್ಲ. ನೀನು ಹೋಗು ಹಂಗಂತ ಹೋಗಿ ಹೇಳು ನಮ್ಮ ಅಣ್ಣಂಗೆ, ನಾನು ಇದೆಲ್ಲ ನೋಡ್ಕೊತೀನಿ. ಹಾಂ, ಸ್ವಲ್ಪ ದಿನ ಇಲ್ಲೇ ಇಲ್ಲಿ ನಾನು ಹೇಳೋ ತನಕ ಇವಳು, ಆಮೇಲೆ ಹೇಳ್ತೀನಿ ನೋಡೋಣ ಏನು ಮಾಡೋಣ ಅಂತ. ಸರಿ ಅದಕ್ಕೆ ನಾನು ಇನ್ನು ಬರ್ತೀನಿ ಹಂಗಿದ್ರೆ. ಭಾಗ್ಯ, ನೀನು ಬೇಜಾರು ಮಾಡ್ಕೋಬೇಡ, ಮನಿಕಳವ ಒಂದು ಸ್ವಲ್ಪ ಮನಿಕ, ಅದೇನು ಮಾಡ್ತಾಳೋ ನೋಡ್ಕೊ ಬರ್ತೀನಿ. ಅಣ್ಣ ಅಣ್ಣ, ನನಗೆ ತುಂಬಾ ಕಷ್ಟ ಆಗ್ತಿದೆ ಅಣ್ಣ ಇಲ್ಲಿ. ನಾನು ಯಾರ ಹತ್ರ ಹೇಳ್ಕೋಬೇಕು ಗೊತ್ತಾಗ್ತಿಲ್ಲ. ನೀನು ಎಷ್ಟೆಲ್ಲ ಆಸೆ ಪಟ್ಟು ಮದುವೆ ಮಾಡಿಕೊಟ್ಟೆ ನನ್ನ ತಂಗಿ ಚೆನ್ನಾಗಿರ್ಲಿ ಅಂತ. ಆದರೆ ನನಗೆ ಗಂಡನ ಮನೆಗೆ ಬಂದು ಮೊದಲನೇ ದಿನನೇ ಅವಮಾನ. ಈ ಥರ ನನ್ನ ಬಗ್ಗೆ ಯಾರೂ ಮಾತಾಡಿರ್ಲಿಲ್ಲ ಅಣ್ಣ. ನೀನು ಅಂತ ಅವಕಾಶ ಮಾಡಿಕೊಟ್ಟೇ ಇರಲಿಲ್ಲ. ಆದರೆ ಈಗ ನನ್ನ ಬಗ್ಗೆ, ನಿನ್ನ ಬಗ್ಗೆ, ಇಬ್ಬರ ಬಗ್ಗೆನೂ ಅವಮಾನ ಮಾಡ್ತಾರಣ್ಣ ಇಲ್ಲಿ.
ಇಲ್ಲಿ ನನ್ನ ಪರವಾಗಿರೋದು ನನ್ನ ಗಂಡ ಮಾತ್ರನೇ. ಅವರು ಇಲ್ಲ ಅಂದಿದ್ರೆ ನನ್ನ ಕತೆ. ಅಣ್ಣ, ನನ್ನ ಕೈಲಿ ಇರೋಕ್ಕಾಗ್ತಿಲ್ಲ ಇಲ್ಲಿ. ನೀನು ನೋಡ್ಬೇಕಂತ ಅನ್ಸ್ತಾ ಇದೆ ಅಣ್ಣ. ನನಗೆ ಗೊತ್ತಣ್ಣ, ನೀನು ನನ್ನ ಬಗ್ಗೆ ಯೋಚನೆ ಮಾಡ್ತಿರ್ತೀಯ ಅಂತ. ನೀನು ನನ್ನ ತಂಗಿ ಏನ್ ಮಾಡ್ತಿದ್ದಾಳೋ ಏನೋ ಎತ್ತ ಅಂತ ಯೋಚನೆ ಮಾಡ್ತಿರ್ತೀಯ ಅಣ್ಣ. ಈ ಕಷ್ಟಗಳನ್ನೆಲ್ಲ ನಿನ್ನ ಹತ್ರ ಹೇಳ್ಕೊಂಡ್ರೆ ನಿನ್ನ ಮನ್ಸಿಗೆ ತುಂಬ ನೋವು ಮಾಡ್ಕೋತೀಯ. ಇಲ್ಲ, ನಾನೇನು ಹೇಳಲ್ಲ ನಿಂಗೆ. ನೀನು ಚೆನ್ನಾಗಿರ್ಬೇಕಣ್ಣ, ನೀನು ಚೆನ್ನಾಗಿರ್ಬೇಕು.
ಕಾವೇರಿ, ಕಾವೇರಿ, ಬೇಜಾರು ಮಾಡ್ಕೋಬೇಡ ಕಾವೇರಿ. ನಾನು ನಿನ್ಗೆ ಮೊದಲೇ ಹೇಳಿದ್ದೆ ಅಲ್ವಾ, ನಮ್ಮಮ್ಮ ಸ್ವಲ್ಪ ಹೀಗೆ ಮಾತಾಡೋದು ಅಂತ. ಅವ್ರಿಗೆ ನನ್ನ ಮದ್ವೆ ಮೇಲೆ ಬೇರೆ ತರ ಆಸೆನೇ ಇತ್ತು. ನಮ್ಮ ಮಾವನ ಮಗಳನ್ನ ಮದುವೆ ಮಾಡ್ಕೋಬೇಕು ಅಂತ ನಮ್ಮಮ್ಮನ ಆಸೆ. ಆದ್ರೆ ನನಗಂತೂ ಬಿಲ್ಕುಲ್ ನಮ್ಮ ಮಾವನ ಮಗಳ ಮೇಲೆ ಆಸೆ ಇಲ್ಲ. ನಾನು ಇಷ್ಟಪಟ್ಟಿದ್ದು, ಮನ್ಸಾರೆ ಇಷ್ಟಪಟ್ಟಿದ್ದು ನಿನ್ನನ್ ಮಾತ್ರ ಕಾವೇರಿ. ನನ್ನ ಕೊನೆ ಉಸಿರಿರೋವರೆಗೂ ನನ್ನ ಮನ್ಸಲ್ಲಿ ನಿನ್ನನ್ ಬಿಟ್ರೆ ಬೇರೆ ಹೆಣ್ಣಿಗೆ ಜಾಗನೇ ಇಲ್ಲ.
ರೀ, ನನಗೆ ನಮ್ಮ ಅಣ್ಣನ ನೋಡ್ಬೇಕಂತ ಅನಿಸ್ತಾ ಇದೆ. ನಮ್ಮ ಅಣ್ಣನ ಹತ್ರ ಮಾತಾಡ್ಬೇಕು ಅಂತ ಅನಿಸ್ತಾ ಇದೆ. ನನ್ನ ಕೈಲಿ ಆಗ್ತಿಲ್ಲ ರೀ. ನಮ್ಮ ಅಣ್ಣನ ನೋಡ್ಲೇಬೇಕು ನಾನು. ನಮ್ಮ ಅಣ್ಣನ ಹತ್ರ ಮಾತಾಡ್ಬೇಕು.
ಅಷ್ಟೇ ತಾನೇ ಕಾವೇರಿ? ಇಲ್ಲೋಡು, ಇಲ್ಲೋಡು, ಏನ್ ತಂದಿದ್ದೀನಿ ಅಂತ.
ರೀ, ಇದು
ಇದು ಫೋನ್ ಕಾವೇರಿ. ನಿಮ್ಮ ಅಣ್ಣನ ಹತ್ರ ಮಾತಾಡ್ಬೇಕು ಅಂತ ಹೇಳ್ತಿದ್ದಲ್ಲ, ನನಗೆ ಗೊತ್ತಾಯ್ತು ನಿನಗೆ ತುಂಬಾ ಬೇಜಾರಾಗಿದೆ. ನಿಂಗೆ ಬೇಜಾರಾದಾಗ ನಿಮ್ಮ ಅಣ್ಣನ ಹತ್ರ ಮಾತಾಡ್ಬೇಕು ಅಂತ ಅನ್ಸುತ್ತೆ ಅಂತ. ಅದಕ್ಕೆ ಹಾಲಲ್ಲಿ ಇದ್ದಿದ್ದು ಫೋನ್ನ ತಗೋ ಬಂದಿದ್ದೀನಿ. ತಗೋ, ನಿಮ್ಮ ಅಣ್ಣನ ಫೋನ್ ಮಾಡಿ ಮಾತಾಡು. ನಿಮ್ಮ ಅದಕ್ಕೆ ಹತ್ರ ಫೋನ್ ಇದೆ ಅಲ್ವಾ?
ಹಾ ಹಾ, ನಮ್ಮ ಅತ್ತಿಗೆ ಹತ್ರ ಫೋನ್ ಇದೆ, ಕೊಡಿ, ಮಾತಾಡ್ತೀನಿ ಕೊಡಿ. ಓಹೋ, ಫೋನ್ ತಗೊಬಂದಿದ್ಯಾ ಆಕಾಶು? ಮಾಡ್ತೀನಿ ಅವ್ರ ಅಣ್ಣನ ಹತ್ರ ಮಾತಾಡೋದಕ್ಕ. ಬಿಟ್ಟೇನಾ ಬಿಟ್ಟೇನಾ ನಾನು ಮಾತಾಡೋದಕ್ಕೆ? ಕಾವೇರಿ, ಅಮ್ಮ ಕಾವೇರಿ. ಓ, ನೀನು ಇಲ್ಲೇ ಇದೆಯೇನಪ್ಪ ಆಕಾಶು? ನಾನೆಲ್ಲೋ ನೀನು ಆಚೆ ಕಡೆಗೆ ಹೋಗಿದ್ದೀನೋ ಅನ್ಕಂಡೆ.
ಅದು ಅಮ್ಮ, ಸುಮ್ಮನೆ ಬಂದೆ ಅಮ್ಮ. ಕಾವೇರಿ ಒಬ್ಳೆ ಇದ್ಲಲ್ಲ, ಯಾಕೋ ಬೇಜಾರಲ್ಲಿದ್ಲು, ಅದಕ್ಕೆ ಸ್ವಲ್ಪ ಸಮಾಧಾನ ಮಾಡೋಣ ಅಂತ ಬಂದೆ.
ಓ ಹಂಗ? ಅದು ಏನಿಲ್ಲಪ್ಪ ಆಕಾಶು, ಏನು ಅವಾಗಲೇ ಬೇಜಾರಲ್ಲಿ ಮಾತಾಡ್ಬಿಟ್ಟೆ ಕಾವೇರಿ ಹತ್ರ. ಅದು ನಮ್ಮ ಅಣ್ಣನ ಮಗಳು ಅಳ್ತಿದ್ಲಲ್ಲ, ಆ ಕರುಳು ಬಳ್ಳಿ ಸಂಬಂಧ ನಿಂಗೆ ಗೊತ್ತಲ್ಲ, ನನ್ನ ಮನಸ್ಸು ಮೊದಲೇ ತಡೆಯೋಕ್ಕಿಲ್ಲ ಅಂತ. ಅವಳು ಅಳೋದು ನೋಡಿ ಯಾಕೋ ಕರುಳೆಲ್ಲ ಚುರುಕನ್ಬಿಡ್ತು. ನಮ್ಮ ಅಣ್ಣಂಗೆ ಬೇರೆ ಮಾತು ಕೊಟ್ಟಿದ್ನಲ್ಲ, ನಿನ್ನ ಮಗಳು ನನ್ನ ಮನೆ ಸೊಸೆ ಮಾಡ್ಕೋತೀನಿ ಅಂತ, ಅದೆಲ್ಲ ನೆನಪಿಗೆ ಬಂದ್ಬಿಡ್ತು ಕಣೋ. ಅದಕ್ಕೆ ಆವಾಗಲೇ ಕಾವೇರಿಗೆ ಹಂಗೆ ಅವಮಾನ ಆಗೋ ಥರ ಮಾತಾಡ್ಬಿಟ್ಟೆ, ಬೇಜಾರು ಮಾಡಿಬಿಟ್ಟೆ. ಅದಕ್ಕೆ ಕಾವೇರಿ ಬೇಜಾರು ಮಾಡ್ಕೊಂಡು ಅಳ್ತಿರ್ತಾಳೆ ಅಂತ ಗೊತ್ತು, ಅದಕ್ಕೇ ಒಂಚೂರು ಸಮಾಧಾನ ಮಾಡಿಬಿಟ್ಟು ಹೋಗೋಣ ಅಂತ ಬಂದೆ ಕಣೋ. ಏನಿಲ್ಲ ಕಣೋ ಆಕಾಶು, ನಂದೇ ಒಂಥರ ತಪ್ಪು ಅಂತ ಅನಿಸೋದು ಒಂದ್ಸತಿ. ಏನು ಮಾಡ್ತೀಯಾ, ವಯಸ್ಸಾಗೈತೆ ನೋಡಮ್ಮ ಕಾವೇರಿ, ಇದಕ್ಕೆಲ್ಲ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ. ಇನ್ನೊಂದ್ಸತಿ ಹಿಂಗೆಲ್ಲ ನಡೆದ್ರೂ ಏನೋ ಕೋಪದಲ್ಲಿ ಏನಾರು ಅಂದ್ರೂ ನೀನೇನು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ ಕಣವ. ಹಾಂ, ಏನೋ ಇರೋದೊಬ್ಬನೇ ಮಗ, ನನ್ನ ಇಷ್ಟ ಬಂದಂಗೆ ಅವ್ನು ಮದುವೆ ಮಾಡ್ಕೊಳ್ಳಿಲ್ವಲ್ಲ, ಅದಕ್ಕೇನೆ ಸ್ವಲ್ಪ ಬೇಜಾರಾಯಿತು. ಏನಮ್ಮ ಕಾವೇರಿ? ಸರಿ ಅತ್ತೆ, ನನಗೇನು ಬೇಜಾರು ಇಲ್ಲ ಬಿಡಿ ಅತ್ತೆ, ನನಗೂ ಅರ್ಥ ಆಗುತ್ತೆ ನಿಮ್ಮ ಮನಸ್ಸೇನು ಅಂತ. ಇಲ್ಲ, ನನಗೇನು ಬೇಜಾರಿಲ್ಲ. ನಂಗೆ ಗೊತ್ತು ಕಣವ, ನೀನು ಎಂಥ ಒಳ್ಳೆ ಹುಡುಗಿ ಅಂತ, ಇಷ್ಟಕ್ಕೆಲ್ಲ ಬೇಜಾರು ಮಾಡ್ಕೊಳ್ಳೋದಿಲ್ಲ, ನನಗೆ ಗೊತ್ತು. ಸರಿ ಬಿಡು, ಓಲಿಯೇ ಹೆಂಗೋ ಆಗಿದ್ದಾಯ್ತು. ಆಕಾಶು, ಒಂಚೂರು ತೋಟದ ಕಡೆ ಏನು ಕೆಲಸ ಐತೆ ನೋಡ್ಕೋಬೇಕಪ್ಪ. ಆಳುಗಳು ನೆಟ್ಟು ಕೆಲಸನೇ ಮಾಡೋಕ್ಕಿಲ್ಲ, ಯಾರು ಇರಲೇಬೇಕು. ಇಷ್ಟು ದಿನ ಹೆಂಗೋ ನಾನು ಒಂದ್ಸತಿ ಹೋಗಿ ಬರ್ತಿದ್ದೆ, ಇವತ್ತು ಮದುವೆ ಬೇರೆ ಮುಗಿಸ್ಕೊ ಬಂದಿದ್ದೀವಿ, ಆಗಲ್ಲ ಕಣಪ್ಪ ನನ್ನ ಕೈಲಿ, ಮಂಡಿ ಎಲ್ಲ ನೋವ್ತಾಯ್ತೆ ಮದುವೆಲಿ ಓಡಾಡಿ. ಓಡೋಗಪ್ಪ, ಒಂಚೂರು ನೋಡ್ಕೊಂಡು ಬಂದರೆ ಅವ್ರಿಗೊಂಚೂರು ಭಯ ಇರ್ತದೆ, ನೋಡ್ತಾರಪ್ಪ ಮಾಡ್ತಾರಪ್ಪ ಅಂತ. ಯಾರು ಬಂದಿಲ್ಲ ಅಂತಂದರೆ ಇಷ್ಟ ಬಂದಂಗೆ ಕೆಲಸ ಮಾಡ್ಕೊಂಡಿರ್ತಾವ ಅವು. ಓಡೋಗಪ್ಪ.
ಅಮ್ಮ ಇವತ್ತಾ? ಅಲ್ಲಮ್ಮ, ಇವತ್ತು ನನ್ನ ಮದುವೆ ಆಗಿದೆ, ಇವತ್ತು ತೋಟದ ಹತ್ರ ಕಳಿಸ್ತಿದ್ದಿಲ್ಲಮ್ಮ. ಅದು ಕಾವೇರಿ ಒಬ್ಳೇ ಇರ್ತಾಳೆ ಪಾಪ.
ಅಯ್ಯೋ ನೀನ, ಅವಳೆಲ್ಲ ಒಬ್ಳೇ ಇರ್ತಾಳೆ, ನಾನು ಇಲ್ವಾ ಜೊತೆಲಿ? ನಾನು ಇರ್ತೀನಿ, ನಾನು ನೋಡ್ಕೊತೀನಿ. ನೀನು ನೋಡೋಗಪ್ಪ, ಅಲ್ಲಿ ಕೆಲಸ ನೋಡ್ಕೊ ಹೋಗು. ಬೇಗ ಬಂದ್ಬಿಡು, ಏನು 1 ಗಂಟೆ 2 ಗಂಟೆ ಅಷ್ಟೇ, ಆಮೇಲೆ ಮನೆಗೆ ಬರ್ತೀಯಲ್ಲ. ಕಾವೇರಿ ಮನೇಲಿ ಇರ್ತಾಳೆ, ಎಲ್ಲಿ ಹೋಗ್ತಾಳೆ? ನೀನು ಹೋಗ್ಬಿಟ್ಪ ಹೋಗು, ನಾನು ನೋಡ್ಕೊತೀನಿ ಹೋಗು.
ಅದು ಕಾವೇರಿ, ನಾನು ಬೇಗ ಬಂದ್ಬಿಡ್ತೀನಿ ಹೋಗಿ. ಹೌದು, ಅಮ್ಮ ಹೇಳಿದ್ದು ನಿಜಾನೇ, ಅಲ್ಲಿ ಕೆಲಸದವ್ರು ನಾವಿಲ್ಲ ಅಂದ್ರೆ ಸರಿ ಕೆಲಸನೇ ಮಾಡೋದಿಲ್ಲ ಅಲ್ವಾ? ಬೇಗ ಬರ್ತೀನಿ ಕಾವೇರಿ.
ಹಾಂ ಸರಿ ರೀ, ಆಯಿತು, ಹೋಗಿ ಬನ್ನಿ ನೀವು. ಹಾಂ ಅವ ಕಾವೇರಿ, ಏನಿದು ಫೋನ್ ಮಾಡಿಕೊಂಡಿದ್ಯಲ್ಲ ಕೈಯಲ್ಲಿ? ನಾನು ಅವಾಗಲಿಂದ ಅದು ಯಾರಿಗೋ ಫೋನ್ ಮಾಡಬೇಕು ಅಂತ ಹುಡುಕಾಡ್ತಿದ್ದೀನಿ, ಫೋನೇ ಇಲ್ಲ. ಕೊಡವ, ಇಲ್ಲಿ ತಗ ಬಂದಿಕ್ಕೋನಾ? ಕೊಡು ಕೊಡು, ಅದೇನು ಅರ್ಜೆಂಟಾಗಿ ಕಾಲ್ ಮಾಡಬೇಕು. ಅಯ್ಯೋ ದುಡ್ಡಿನ ವ್ಯವಹಾರ ಕಣವ, ಸುಮ್ಮನೆ ಬಿಡೋಕ್ಕಾಗಿಲ್ಲ, ಕೊಡು ಕೊಡು. ಕಾವೇರಿ, ನೀನು ಹಿಂಗೆ ಸುಮ್ಮನೆ ಒಂಟಿಯಾಗಿ ಕೂತ್ಕೊಂಡಿದ್ರೆ ಅದು ಇದು ಯೋಚನೆ ಬರ್ತಿರ್ತದೆ ಕಣವ. ಬಾ, ಏನಾರ ಮಾಡು ಬಾ, ನನಗೂ ಮೈಕೈ ಎಲ್ಲ ನೋಡ್ತೈತೆ ಕಣವ. ಇವಳಿಗೆಳನ ಬಾಕಿಂಗೆ ಅಂತಂದರೆ ಅವ್ಳಿಗೆ ಬೇಜಾರು ಮಾಡ್ಕೊಂಡು ಹೊತ್ಕೊಂಡು ಕೂತೈತೆ. ಹೆಂಗನ ಮಾಡ್ಕೊಳ್ಳಿ ಬಿಡು, ನಮಗೇನಲ್ವಾ? ಹಾಂ, ಮದುವೆ ಮಾಡ್ಕೊಂಡಿದ್ಯಾ ನೀನು, ನೀನು ನನ್ನ ಸೊಸೆ, ನೀನು ಆಕಾಶ ಇಬ್ರು ಚಂದಾಗಿದ್ರೆ ನಮ್ಗೆ ಅಷ್ಟೇ ಸಾಕು ಕಣವ. ಅವಾಗಲೇ ಅಂದಿದ್ದೆಲ್ಲ ಬೇಜಾರು ಮಾಡ್ಕೊಬೇಡ. ಹಾಂ, ನನಗೆ ಯಾಕೋ ಒಂಚೂರು ಮಂಡಿ ನೋತೈತೆ ಕಣವ, ಒಂಚೂರು ಒಂಚೂರು ಮೂವ್ ಹಾಕಿ ಒಂಚೂರು ಮುಲಾಮೈತಲ್ಲಿ ಒಂಚೂರು ತಿಕ್ಕವ. ಆಮೇಲೆ ಅಡುಗೆ ಮನೆಗೆ ಒಂಚೂರೇ ಚೂರು ಪಾತ್ರೆ ಐತೆ ಕಣವ. ಅಯ್ಯೋ ತೊಳೆಯೋಣ ಅಂತಂದರೆ ನಿಂತ್ಕೊಳ್ಳೋಕ್ಕಾಗಲ್ಲ ಮಂಡಿ ನೋವು. ಅದಕ್ಕೆ ಒಂಚೂರು ತೊಳೆದ್ಬಿಟ್ಟು ಆಮೇಲೆ ಅಲ್ಲಿ ಅಡುಗೆ ಮಾಡ್ಬೇಕು ಕಣವ. ರಾತ್ರಿಗೆ ಒಂಚೂರು ತರಕಾರಿ ಪಲ್ಯನೂ, ಒಂಚೂರು ಕೋಸಂಬರಿ, ಒಂಚೂರು ಇದು ಏನಪ್ಪ ಅದು, ಆ ಸಾರು, ಹುಳಿ ಸಾರು ಮಾಡಿಬಿಡವ. ಹುಳಿ ಸಾರು ಮಾಡಿ ಅನ್ನ ಮಾಡಿ ಒಂಚೂರು ಮುದ್ದೆ ಮಾಡು. ಆಮೇಲೆ ಆಕಾಶ ಬತ್ತಾನೆ, ಅಷ್ಟಾಗಿ ಬತ್ತಾನೆ, ಊಟ ಮಾಡೋಕೆ ಸರಿ ಹೋಗ್ತದೆ. ಆಮೇಲೆ ಕೊಟ್ಟಿಗೆನಾಗೆ ಹಸು ಎಲ್ಲ ಚೆನ್ನಾಗಿ ಎತ್ಕೊಂಡ್ಬಿಟ್ಟು ಕಣವ. ಬೆಳಗ್ಗೆಯಿಂದ ಗುಡಿಸಿಲ್ಲ, ಬೆಳಗ್ಗೆ ಎಲ್ಲ ನೆನ್ನೆಯಿಂದ ಗುಡಿಸಿಲ್ಲ ನೋಡು. ಚೌಟ್ರಿಗೆ ನಾವು ನೆನ್ನೆ ಅಲ್ವ ರಾತ್ರಿಗೆ ಹೋಗಿದ್ದು, ಇನ್ನೂ ಗುಡಿಸಿಲ್ಲ ಏನಿಲ್ಲ. ಏನು ಮಾಡ್ಕೊಂಡವ ಏನೋ, ಅಲ್ಲಿ ಹೋಗೋಕೆ ನನ್ನ ಕೈಲಿ ಆಗ್ತಿಲ್ಲ. ಇಷ್ಟು ದಿನ ನಾನೇ ಮಾಡ್ತಿದ್ದೆ, ಏನು ಮಾಡೋಣ ಇನ್ಮೇಲೆ ಸೊಸೆ ಬಂದ್ಮೇಲೂ ಮಾಡೋಕ್ಕಾಗ್ತದೇನವ? ಜವಾಬ್ದಾರಿ ಎಲ್ಲ ನಿಂಗೆ ಕೊಟ್ಬಿಡೋಣ ಅನ್ಕೊಂಡಿದ್ದೀನಿ. ಹಾಂ, ಸೊಸೆ ಆದಮೇಲೆ ಇದೆಲ್ಲ ಮಾಡ್ಲೇಬೇಕಣವ, ಏನು ಬೇಜಾರೇನು ಮಾಡ್ಕೊಳಕ್ಕೆ ಹೋಗಲ್ಲ ಅನ್ಕೊಂಡಿದ್ದೀನಿ ನೀನು. ನಂಗೆ ಗೊತ್ತು ನಿಂಗೆಲ್ಲ ಕೆಲಸ ಬರ್ತದೆ ಅಂತ. ನಮ್ಮ ಇವನು ನನ್ನ ತಮ್ಮ ಕುಮಾರ ಎಲ್ಲ ಹೇಳೋನೆ. ಸರಿ ಅತ್ತೆ, ಮಾಡ್ತೀನಿ. ನಂಗೆ ಗೊತ್ತು ಕಣವ, ಇಲ್ಲ ಅಂತ ಅನ್ನಲ್ಲ ಅಂತ ಅಂದ್ಬಿಟ್ಟು ಏ ಬೇಜಾರು ಮಾಡ್ಕೊಬೇಡ. ಆದ್ರೆ ಈ ಮದುವೆಯಾಗ ಮೊದಲನೇ ದಿನನೇ ಇಂಥ ಕೆಲಸ ಎಲ್ಲ ಮಾಡಿಸ್ತವ್ರಲ್ಲ, ಇಷ್ಟೊಂದು ಕೆಲಸ ಕೊಡ್ತಾವ್ರಲ್ಲ ಅಂತ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ ಕಣವ. ಇದು ನಿನ್ನ ಮನೆನೇ, ನಿನ್ನ ಮನೇನೆ, ನಿನ್ನ ಮನೆ ಕೆಲಸ ನೀನು ಮಾಡಿದ್ರೆ ಏನಾಗಕ್ಕಿಲ್ಲ ಅಲ್ವೇನವ? ಹಾಂ ಅತ್ತೆ, ಸರಿ ನಾನು ಮಾಡ್ತೀನಿ. ಮುಲಮ್ ಹಚ್ತೀನಿ ಅತ್ತೆ, ಬಂದೆ ಒಂದೆರಡು ನಿಮಿಷ. ಹ್ಞೂ ಹ್ಞೂ ಕಣವ, ಅದೇ ನನ್ನ ರೂಮಾಗೆ ಐತೆ ಬಾ, ಮುಲಮು ಅಲ್ಲೇ ಇಟ್ಕೊಂಡಿದ್ದೀನಿ, ಬೇಗ ಬಂದ್ಬಿಡವ ಒಂಚೂರು ಬಾ. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ನಾವು ಮಾಡ್ತಿರೋಂಥ ವಿಡಿಯೋ ಇಷ್ಟ ಆಗ್ತಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗ್ತಿದೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ನಮ್ಮ ಚಾನಲ್ನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಜಾಸ್ತಿ ಎಪಿಸೋಡ್ಸ್ ಆಗಿಲ್ಲ, ದಯವಿಟ್ಟು ಹೊಸ ವಿಡಿಯೋ ಹೊಸದಾಗಿ ನೋಡ್ತಿರೋರು ಹಳೆ ವೀಡಿಯೋಸ್ನ ನೋಡ್ಕೊಂಡು ಬನ್ನಿ. ಇನ್ನೂ ಎಪಿಸೋಡ್ 53, 53ನೇ ಎಪಿಸೋಡು ಕಂಪ್ಲೀಟ್ ಆಗಿದೆ ಅಷ್ಟೇ. ದಯವಿಟ್ಟು ಹಳೆದೆಲ್ಲ ನೋಡ್ಕೊಂಡು ಬಂದ್ಬಿಡಿ. ಆವಾಗ ಮಾತ್ರನೇ ನಿಮಗೆ ನಾವು ಹಾಕುವಂಥ ಸ್ಟೋರಿ ಅರ್ಥ ಆಗುತ್ತೆ. ಯಾಕಂದರೆ ನಾವು ಒಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡಿಬಿಟ್ಟು ಹಾಕ್ತಾ ಇದ್ದೀವಿ, ಹಾಗಾಗಿ ನಿಮಗೆ ಕನ್ಫ್ಯೂಷನ್ ಆಗಬಾರ್ದು ಅಂತ ಹೇಳ್ತಾ ಇದ್ದೀನಿ. ಮತ್ತು ಫ್ರೆಂಡ್ಸ್, ನಾವು ಹಾಕುವಂಥ ವೀಡಿಯೋಸ್ನ ತಪ್ಪದೇ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡಿ. ಆದಷ್ಟು ಬೇಗ 10,000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಮತ್ತು ನಾನು ಈ ಚಾನಲಲ್ಲೂ ಕೂಡ ದಿನಕ್ಕೆ 2 ವಿಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ ಇನ್ಮೇಲೆ.
ಅಟ್ಲೀಸ್ಟ್ ಒಂದು ವಿಡಿಯೋಗೆ ಇವತ್ತು 1000 ವ್ಯೂಸ್ ಆಯಿತು ಅಂತಂದರೆ ನಾನು ಪ್ರತಿದಿನ ಈ ಚಾನಲಲ್ಲಿ ಎರಡು ವಿಡಿಯೋಗಳನ್ನ ಹಾಕ್ತೀನಿ. ದಯವಿಟ್ಟು 1000 ವ್ಯೂಸ್ ಆದರೂ ಮಾಡಿಕೊಡಿ. ಈ ವಿಡಿಯೋದಿಂದ ನಾನು 500 ಲೈಕ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ ಮತ್ತು ನಾನು 1000 ವ್ಯೂಸ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಿದ್ರೆ ನಾನು ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳನ್ನ ಹಾಕೋದಕ್ಕೆ ನನಗೆ ಮೋಟಿವೇಶ್ನಲ್ ಆಗಿರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ಬಾಯ್.